samskruthi Adithyalokesh YouTube ಚಾನೆಲ್ನ ಎಲ್ಲ ವೀಕ್ಷಕರಿಗೆ ನಮಸ್ಕಾರಗಳು. ನಾನು ಚಂದ್ರಶೇಖರ್. ಕಳೆದ ಸಂಚಿಕೆಯಲ್ಲಿ ನಾನು ಒಬ್ಬರ ಹೆಸರನ್ನ ಉಲ್ಲೇಖ ಮಾಡಿದ್ದೆ. ಅವರು ಶ್ರೀಯುತ ಶಿವರಾಜ್ ಪಾಟೀಲ್ರು, NHRC chairman ಆಗಿದ್ದಂಥವರು, ನ್ಯಾಷನಲ್ ಹ್ಯೂಮನ್ ರೈಟ್ಸ್ ಕಮಿಷನ್, ಅದು ರಾಷ್ಟ್ರೀಯ ಮಾನವ ಹಕ್ಕುಗಳ ಆಯೋಗದ ಅಧ್ಯಕ್ಷರಾಗಿದ್ದಂಥವರು. ಅವರು ಯಾವುದೋ ಒಂದು ವೃದ್ಧರ ಸಮಾವೇಶವನ್ನ ಉದ್ಘಾಟಿಸ್ತಾ ಅಲ್ಲಿ ಹೇಳಿದಂಥ ಮಾತುಗಳನ್ನ ನಾನು ಕಳೆದ ಸಂಚಿಕೆಯಲ್ಲಿ ಹೇಳಿದ್ದೆ. ಮುಂದುವರೆದು ಅವರು ಇನ್ನು ಕೆಲವು ವಿಚಾರಗಳನ್ನ ಆ ಸಭೆಯಲ್ಲಿ ಹೇಳಿದ್ರು. ಅದೇನಂದ್ರೆ, ಅತ್ಯಂತ ದುರ್ದೈವದ ಸಂಗತಿ ಅಂತಂದ್ರೆ, ಭಾರತದಂತ ನಮ್ಮ ದೇಶದಲ್ಲಿ, ಯಾವ ದೇಶದಲ್ಲಿ ಸಂಸ್ಕೃತಿ ಮತ್ತು ಸಂಸ್ಕಾರದ ನೆಲವೀಡಾಗಿತ್ತೋ, ಅಸಂಖ್ಯ ಋಷಿ ಮುನಿಗಳು, ಯೋಗಿಗಳು, ಯತಿಗಳು, ಸನ್ಯಾಸಿಗಳು ತಮ್ಮ ಛಾಪನ್ನು ಮೂಡಿಸಿ ಹೋಗಿದಾರೋ, ಅನನ್ಯ ಗ್ರಂಥಗಳನ್ನ ಮುಂದಿನ ಪೀಳಿಗೆಗೆ ಬಿಟ್ಟು ಹೋಗಿರುವಂತ ಆ ಮಹನೀಯರು ಮೌಲ್ಯಗಳ ಬೇರುಗಳನ್ನ, ತಮ್ಮ ಮೌಲ್ಯಗಳ ಬೇರುಗಳನ್ನ ಇಲ್ಲಿ ಬಿಟ್ಟು ಹೋಗಿದ್ದಾರೆ. ಇಂಥ ಪವಿತ್ರ ಭೂಮಿಯಲ್ಲಿ ಇವತ್ತು ಕೆಲವು ಕಾನೂನುಗಳು ನಮ್ಮನ್ನು ತಲೆ ತಗ್ಗಿಸುವಂತೆ ಮಾಡಿರುವಂತವು. ಅವ್ರು ಹೇಳ್ತಾರೆ, ಈ ದೇಶದಲ್ಲಿ ಹಿರಿಯ ನಾಗರಿಕರು ತಮ್ಮ ಹಕ್ಕುಗಳನ್ನ ಕಾನೂನುಬದ್ಧವಾಗಿ ಪಡೆದುಕೊಳ್ಳಬಹುದು. ತಮ್ಮ ಹಕ್ಕುಗಳನ್ನ ಕಾನೂನುಬದ್ಧವಾಗಿ ಪಡೆದುಕೊಳ್ಳಬಹುದು ಅಂತ ಹೇಳಿದ್ರೆ ಅದು ಯಾರ ವಿರುದ್ಧ? ತಾವು ಹೆತ್ತು ಹೊತ್ತು ಸಾಕಿ ಸಲಹಿದ ಮಕ್ಕಳ ವಿರುದ್ಧ ಕೋರ್ಟ್ನ ಕಟಕಟೆಯಲ್ಲಿ ನಿಂತು ತಮ್ಮ ಹಕ್ಕುಗಳ ವಿರುದ್ಧ ದನಿ ಎತ್ತುವಂತಹ ಒಂದು ಪ್ರಸಂಗ ಇವತ್ತು ಎದುರಾಯ್ತಲ್ಲ ಈ 21ನೇ ಶತಮಾನದಲ್ಲಿ ಅಂತ ಹೇಳಿ ಎಲ್ಲರೂ ಒಂಥರ ತಲೆ ತಗ್ಗಿಸುವಂತ ವಿಚಾರ ಇದು. ಯಾಕೆಂತಂದ್ರೆ ಭಾರತದಂತ ದೇಶದಲ್ಲಿ ನಮ್ಮ ಪರಂಪರೆಯಲ್ಲಿ ಹಿರಿಯರನ್ನ, ಗುರು ಹಿರಿಯರನ್ನ ಗೌರವಿಸುವುದು ಒಂಥರ ಪೂಜ್ಯ ಭಾವನೆಯಿಂದ ಕಾಣುವುದು ಹಾಸು ಹೊಕ್ಕಾಗಿರುವಂತದ್ದು. ಇದು ಇವತ್ತಿನ ನಿನ್ನೆಯ ಮಾತು ಅಲ್ಲ, ವೇದ ಉಪನಿಷತ್ತುಗಳಲ್ಲೂ ಕೂಡ ಇಂಥ ಘಟನೆಗಳ ಹಲವಾರನ್ನ ನಾವು ಕಾಣಬಹುದು. ಈ ಕಾನೂನು ತಂದಿರೋದಿದೆಯಲ್ಲ, ಒಂದ್ ರೀತಿ ಮಾನವೀಯತೆಗೆ ಮಾಡಿದ ಅಪಚಾರ ಅಂತ ನಾನಾದ್ರೂ ಅನ್ಕೋತೀನಿ. ಬಹುಶಃ ತಮಗೆ ಗೊತ್ತಿರೋ ಹಾಗೆ ತಮ್ಮ ನೆನಪಿನ ಪಟಲವನ್ನು ಸ್ವಲ್ಪ ಕೆದಕಿದ್ರೆ ಒಂದು ಹೆಸರು ನಮ್ಮ ಕಣ್ಣು ಮುಂದೆ ಬರುತ್ತೆ. ಅದು ಶ್ರೀಯುತ ವಿಜಯಪತಿ ಸಿಂಘಾನಿಯಾ, ವಿಜಯಪತ್ ಸಿಂಘಾನಿಯಾ ಅಂತ ಹೇಳಿ ಅವರ ಹೆಸರು. ತಾವು ಅವರ ಹೆಸರನ್ನ ಕೇಳಿರ್ತೀರಿ. ಅವರೊಬ್ಬರು ಡೇರ್ ಡೆವಿಲ್ ಸ್ಪೋರ್ಟ್ಸ್ಮನ್, ಅವರು ಅತ್ಯಂತ ಸಾಹಸಿ ಕ್ರೀಡಾಪಟು. The complete man ಅಂತ ಅಂದ್ರೆ ಅವರ ಗೊತ್ತಾಗತ್ತೆ ನಿಮ್ಗೆ, ಇದು ಯಾವ ಕಂಪನಿಯ ಸ್ಲೋಗನ್ ಇದು, ಘೋಷವಾಕ್ಯ ಇದು. ರೆಮಂಡ್ಸ್ ಕಂಪನಿಯ ಘೋಷವಾಕ್ಯ the complete man ಅಂತ. ಅವರು ತಮ್ಮ ಸ್ವಂತ ಶ್ರಮದಿಂದ ಆ ಸಂಸ್ಥೆಯನ್ನ ಕಟ್ಟಿ ಬೆಳೆಸಿ ಸಾವಿರಾರು ಕೋಟಿ ಮೌಲ್ಯವನ್ನು ವೃದ್ಧಿಸಿ ಇಳಿ ವಯಸ್ಸಿನಲ್ಲಿ, ಅಂದ್ರೆ ಬಹುಶಃ ತಮ್ಮ 70-78ನೇ ವಯಸ್ಸಿನಲ್ಲಿ, ಈಗ ಅವರಿಗೆ 87 ವರ್ಷ ಅವರಿಗೆ, ತಮ್ಮ 78-79ನೇ ವಯಸ್ಸಿನಲ್ಲಿ ತಮ್ಮಲ್ಲಿದ್ದ 37% ಶೇರನ್ನ ಅವರ ಮಗ ಗೌತಮ್ ಸಿಂಘಾನಿಯಾಗೆ ವರ್ಗಾಯಿಸ್ಬಿಡ್ತಾರೆ. ಅಂದ್ರೆ ಇವ್ರ ಹತ್ರ ಯಾವ ಷೇರುಗಳನ್ನು ಉಳಿಸ್ಕೊಳ್ಳಲ್ಲ. ಮಗನ ಬಗ್ಗೆ ಅಷ್ಟೊಂದು ಗಾಢವಾದ ನಂಬಿಕೆ ಇಟ್ಕೊಂಡು ತಮ್ಮ ಇಡೀ ಆಸ್ತಿಯನ್ನ ಅವನ ಹೆಸರಿಗೆ ಮಾಡ್ಬಿಡ್ತಾರೆ. ಮುಂಬೈಯಲ್ಲಿ ಅವ್ರದ್ದೊಂದು ಬಿಲ್ಡಿಂಗ್ ಇತ್ತು, 37 ಅಂತಸ್ತಿನ JK house ಅಂತ ತುಂಬಾ ಪ್ರಸಿದ್ಧವಾದ ಬಿಲ್ಡಿಂಗ್ ಅದು. ಆ ಕಾಲಕ್ಕೆ 37 ಅಂತಸ್ತಿನ ಬಿಲ್ಡಿಂಗ್ ಅಂದ್ರೆ ತುಂಬಾ ಒಳ್ಳೆ, JK house ಅಂದ್ರೆ ಒಂದು ಹೆಸರುವಾಸಿಯಾದಂತ ಒಂದು ಬಿಲ್ಡಿಂಗ್ ಅದು, ಅಪಾರ್ಟ್ಮೆಂಟ್ ಅದು. ಒಂದು ಫ್ಲೋರ್ ನಲ್ಲಿ ಇವರ ತಂದೆ ವಾಸಿಸ್ತಿರ್ತಾರೆ, ಅಂದ್ರೆ ವಿಜಯಪತ್ ಸಿಂಘಾನಿ ಅವರು ವಾಸಿಸ್ತಿರ್ತಾರೆ. ತನ್ನ ಆಸ್ತಿಯನ್ನೆಲ್ಲ ಮಗನಿಗೆ ಧಾರೆ ಎರೆದ ಮೇಲೆ ಒಂದು ದಿನ ಮಗ, ಈ ಬಿಲ್ಡಿಂಗ್ ರೆನೋವೇಟ್ ಮಾಡ್ಬೇಕು, ತುಂಬಾ ರಿಪೇರಿ ಕೆಲಸ ಇದೆ ಇದಕ್ಕೆ, ಸೊ ಎಲ್ಲರನ್ನು ಖಾಲಿ ಮಾಡಿಸ್ತಿದೀವಿ, ಹೀಗಾಗಿ ನೀವು ಖಾಲಿ ಮಾಡ್ಬಿಡಿ ಅಂತ ಹೇಳಿ ಅವ್ರ ಅಪ್ಪನ ಅಲ್ಲಿಂದ ಖಾಲಿ ಮಾಡಿಸ್ಬಿಟ್ಟು ಅವ್ರದ್ದೊಂದು ಕಮಲಾ ಹೌಸ್ ಅಂತ ಒಂದು ಬಿಲ್ಡಿಂಗ್ ಇತ್ತು, ಆ ಬಿಲ್ಡಿಂಗ್ ಅವ್ರು ಶಿಫ್ಟ್ ಮಾಡಿಸ್ಬಿಡ್ತಾರೆ. ಕೆಲವಾರು ತಿಂಗಳುಗಳ ಬಳಿಕ ಕಾನೂನಿನ ಮೊರೆ ಹೋಗಿ ಆ ಕಮಲಾ ಹೌಸ್ ಇಂದ ಕೂಡ ಇವ್ರನ್ನ ಎತ್ತಂಗಡಿ ಮಾಡಿಸಿ ಸ್ವಂತ ಅಪ್ಪನ್ನ ಒಂದು ಬಾಡಿಗೆ ಮನೆಯಲ್ಲಿ ತಂದು ಇರಿಸ್ಬಿಡ್ತಾರೆ ಗೌತಮ್ ಸಿಂಘಾನಿಯಾ ಅನ್ನೋ ಮಗ. ಎಷ್ಟು ದಯನೀಯ ಸ್ಥಿತಿಗೆ ಈ ವಿಜಯಪತ್ ಸಿಂಘಾನಿಯಾ ಅಪ್ಪ ಬಂದ್ರು ಅಂತಂದ್ರೆ, ಪೈಸೆ ಪೈಸಕ್ಕೂ ಅವರು ಪರದಾಡುವಂತ ಪರಿಸ್ಥಿತಿ ಬಂದೋಯ್ತು. ಅವರ ಉಚ್ಛ್ರಾಯ ಸ್ಥಿತಿಯಲ್ಲಿ ಕಂಪನಿಯ ಚೇರ್ಮನ್ ಮತ್ತು ಮ್ಯಾನೇಜಿಂಗ್ ಡೈರೆಕ್ಟರ್ ಆಗಿದ್ದಾಗ ಹತ್ತಾರು ವಿದೇಶಿ ಕಾರುಗಳಲ್ಲಿ ತಿರುಗಾಡ್ತಿದ್ರು. ಇವತ್ತಿಗೂ ಅವರ ಹೆಸರಲ್ಲಿ 2 World Book of Guinness record ಅಲ್ಲಿ ಅವ್ರ ಹೆಸರಿದೆ. ಒಂದು ಹಾಟ್ ಏರ್ ಬಲೂನ್ ನಲ್ಲಿ ಅತ್ಯಂತ ಮೇಲೆ ಹೋಗಿ ತುಂಬಾ ಹೊತ್ತು ಇದ್ದು ಒಂದು ರೆಕಾರ್ಡ್ ಕ್ರಿಯೇಟ್ ಮಾಡಿದ್ದಾರೆ. ಇನ್ನೊಂದು ಮೈಕ್ರೋಲೇಟ್ ಏರ್ಕ್ರಾಫ್ಟ್ ಅಂತ, ಸಿಂಗಲ್ ಸೀಟರ್ ಏರ್ಕ್ರಾಫ್ಟ್ ಅದು. ಅದು ಲಂಡನ್ ನಿಂದ ಡೆಲ್ಲಿವರೆಗೆ ಒಬ್ಬರೇ 23 ದಿನಗಳ ಕಾಲ ತಮ್ಮ ಜರ್ನಿಯನ್ನು ಮುಗಿಸಿ ವಾಪಸ್ ಆಗ್ತಾರೆ. ಅದು ಕೂಡ ಒಂದು ಗಿನ್ನಿಸ್ ರೆಕಾರ್ಡ್ ಆಯ್ತು. 2006 ಅನ್ಸುತ್ತೆ ಬಹುಶಃ. 2006ರಲ್ಲಿ ನಮ್ಮ APJ Abdul Kalam ಅವರು ರಾಷ್ಟ್ರಪತಿ ಆಗಿದ್ದ ಕಾಲದಲ್ಲಿ ಅವರಿಗೆ ದೇಶದ ಮೂರನೇ ಅತ್ಯುನ್ನತವಾದ ಪ್ರಶಸ್ತಿ ಪದ್ಮಭೂಷಣ ಪ್ರಶಸ್ತಿ ಕೂಡ ಸಿಗುತ್ತೆ ಅವರಿಗೆ. ಅಂತ ಒಬ್ಬ ಮನುಷ್ಯ ಎಷ್ಟು ನಿರ್ಗತಿಕರಾಗ್ಬಿಡ್ತಾರೆ ಅಂತಂದ್ರೆ ಕೆಲವೇ ವರ್ಷಗಳಲ್ಲಿ ತುಂಬಾ ನಿರ್ಗತಿಕರಾಗ್ಬಿಡ್ತಾರೆ. ಬಾಡಿಗೆ ಕಟ್ಟೋಕ್ ದುಡ್ಡಿರಲ್ಲ ಅವ್ರ ಹತ್ರ, ಓಡಾಡಕ್ ಕಾರ್ ಇರಲ್ಲ, ಅಪ್ಪನಿಗೆ ಯಾವ ಸವಲತ್ತುಗಳನ್ನೂ ಕೊಡದೆ ಅವ್ರ ವಿರುದ್ಧ ಅನೇಕ ಕಟ್ಟಳೆಗಳನ್ನ ನ್ಯಾಯಾಲಯದಲ್ಲಿ ಇಡ್ತಾರೆ. ಅವರು ಒಂದು ಇಂಟರ್ವ್ಯೂನಲ್ಲಿ ಯಾವುದೋ ಒಂದು TV ಚಾನೆಲ್ನವ್ರನ್ನ ಅವ್ರು ಇಂಟರ್ವ್ಯೂ ಮಾಡಿದ್ರು, ವಿಜಯಪತ್ ಸಿಂಘಾನಿ ಅವ್ರನ್ನ. ಏನ್ ಸ್ವಾಮಿ ನಿಮ್ಮ ಕತೆ ಈಗ ಆಯ್ತಲ್ಲ, ಏನ್ ಹೇಳ್ತೀರಿ ಇದಕ್ಕೆ ನೀವು, ನಿಮ್ಮ ಅನಿಸಿಕೆ ಏನು, ಹೇಗಿದೆ ನಿಮ್ಮ ಸ್ಥಿತಿ ಇವತ್ತು ಅಂದಾಗ ಅವ್ರು ಹೇಳಿದ್ರು, ನಾನು ಎಲ್ಲ ಪೋಷಕರಿಗೆ ಒಂದು ಕಿವಿ ಮಾತು ಹೇಳೋಕೆ ಇಷ್ಟಪಡ್ತೀನಿ. ಏನಂದ್ರೆ, ನಿಮ್ಮ ಮಕ್ಕಳನ್ನ ಪ್ರೀತಿಸಿ, ಆದ್ರೆ ಅವ್ರ ಬಗ್ಗೆ ಸಿಕ್ಕಾಪಟ್ಟೆ ಮಮಕಾರವನ್ನ ಬೆಳೆಸ್ಕೋಬೇಡಿ, ನೀವು ಮೋಹಕ್ಕೊಳಗಾಗ್ಬೇಡಿ, ಮಕ್ಕಳ ಮೋಹಕ್ಕೊಳಗಾಗ್ಬೇಡಿ. ಮಕ್ಕಳನ್ನ ಪ್ರೀತಿಸಿ, ಆದ್ರೆ ಮೋಹಿಸಬೇಡಿ. ನೀವು ಬದುಕಿರೋವರೆಗೂ ನಿಮ್ಮ ಆಸ್ತಿಯ ಪಾಲನ್ನ ಅಥವಾ ನಿಮ್ಮ ಆಸ್ತಿಯಲ್ಲಿ ಏನಿದೆಯೋ, ನಿಮ್ಮ ಹಣಕಾಸಿನ ವ್ಯವಹಾರ ಆಗಿರ್ಬೋದು, ಸಂಪತ್ತಾಗಿರ್ಬೋದು, ಬೇರೆ ಏನೇ ಆಗಿರ್ಬೋದು, ಅದು ನಿಮ್ಮ ಹೆಸರಲ್ಲೇ ಇರಲಿ, ಯಾವುದೇ ಕಾರಣಕ್ಕೂ ನಿಮ್ಮ ಮಕ್ಕಳ ಹೆಸರಿಗೆ ಅದನ್ನು ವರ್ಗಾಯಿಸಬೇಡಿ ಅಂತ ಹೇಳಿ ಅವರು ಒಂದು ಆತ್ಮಚರಿತ್ರೆ ಬರೆದ್ರು, ಅನ್ ಇನ್ಕಂಪ್ಲೀಟ್ ಲೈಫ್ ಅಂತ ಅದ್ರ ಹೆಸರು. ದಯಮಾಡಿ ತಾವು ಯಾರು ಸಿಕ್ಕಿದ್ರೆ ಅದೊಂದು ಪುಸ್ತಕ ತಗೊಂಡು ಓದಿ. ಹೇಗೆ ಜೀವನದಲ್ಲಿ ಏಳು ಬೀಳುಗಳನ್ನ ನಮ್ಮ ಜೀವಿತ ಅವಧಿಯಲ್ಲೇ ನಾವು ಬದುಕಿದ್ದಾಗಲೇ, ಅವರು ಇವತ್ತು ಅವರು ಬದುಕಿರುವಾಗಲೇ ಇನ್ನೂ ಬದುಕಿದ್ದಾರೆ, ಬದುಕಿರುವಾಗಲೇ ಅವರೊಂಥರ ದಂತಕಥೆಯಾಗಿ ಬದುಕದಂಥವ್ರು. ಅವರು ಎಷ್ಟು ಎತ್ತರಕ್ಕೆ ಬೆಳೆದಿದ್ರೋ ಅಷ್ಟೇ ಕೆಳಕ್ಕೆ ಜೀವನ ಅವ್ರನ್ನ ತಳ್ಳಿಬಿಡ್ತು. ಜೀವನ ತಳ್ಳಿಬಿಡ್ತು ಅನ್ನೋದಕ್ಕಿಂತ ಹೆಚ್ಚಾಗಿ ಅವರ ಸಂದರ್ಭ, ಸನ್ನಿವೇಶಗಳು, ಮಮಕಾರ, ಮೋಹ, ನಂಬಿಕೆ, ವಿಶ್ವಾಸ ಇವೆಲ್ಲವೂ ಅವ್ರಿಗೆ ಏಕಕಾಲಕ್ಕೆ ಕೈಕೊಟ್ಬಿಟ್ರು. ಸೊ ಅಂತ ವಿಜಯಪತ್ ಸಿಂಘಾನಿಯ ಬಹುಶಃ ಕೆಲವು ವರ್ಷಗಳ ಹಿಂದೆ ಎಲ್ರಿಗೂ ಎಲ್ಲರ ಬಾಯಲ್ಲೂ ಈ ಮಾತು ಬರ್ತಿತ್ತು, ಅಯ್ಯೋ ನೋಡು ವಿಜಯಪತ್ ಸಿಂಘಾನಿಯಾ ಹೆಂಗಿದ್ರು, ಹೆಂಗಾಗ್ಬಿಟ್ರು, ಮಗ ಹೇಗ್ ಮಾಡ್ಬಿಟ್ಟ, ಮಗ ಏನ್ ಮಾಡ್ಬಿಟ್ಟ ಅನ್ನೋ ಒಂದು ಇದು ಎಲ್ಲರಲ್ಲೂ ಇತ್ತು. ಹಾಗೇನೆ ಯಾಕೆ ಇದೆಲ್ಲ ಆಗ್ತಿದೆ ಅಂತ ಅವ್ರು ಕೇಳಿದ್ರು. ಏನಕ್ಕೆ, ಯಾಕೆ ಸಂಬಂಧಗಳು ಈ ತರ ಜಾಳ ಜಾಳ ಆಗ್ತಾ ಇದೆ, ಬಂಧವಿಲ್ಲದ ಸಂಬಂಧಗಳಾಗ್ತಿದೆಯಲ್ಲ, ಬಂಧಮುಕ್ತ ಸಂಬಂಧ ಆಗ್ತಿದೆಯಲ್ಲ, ಏನು ಇಷ್ಟು ತಂದೆ ತಾಯಿಗಳು ಇಳಿ ವಯಸ್ಸಿನಲ್ಲಿ ಅವರ ವೃದ್ಧಾಪ್ಯದಲ್ಲಿ ಮಕ್ಕಳ ಕಣ್ಣಿನಲ್ಲಿ ಎಷ್ಟು ನಿಕೃಷ್ಟರಾಗಿ ಆಗಿಬಿಡ್ತಾರಲ್ಲ, ಏನಿದು, ಇದ್ರ ಹಿಂದಿರೋ ರಹಸ್ಯವಾದ್ರೂ ಏನು ಅಂತ ಅವ್ರು ಕೇಳಿದ್ರು. ಅದು ಕೇಳಿದ್ರು, ಏನಿಲ್ಲ, ಇದ್ರ ಹಿಂದಿರೋ ರಹಸ್ಯ ಒಂದೇ, ಆಸ್ತಿ, ಹಣ. ನಾವೆಲ್ಲರೂ ಇವತ್ತು ಧನ ಸಂಸ್ಕೃತಿಯ ಕಡೆಗೆ ಹೆಜ್ಜೆ ಹಾಕ್ತಿದ್ದೀವಿ. ಹಣಕ್ಕಾಗಿ ಏನ್ ಬೇಕಾದ್ರೂ ಮಾಡ್ತಾರೆ, ಮಾಡ್ತಿದ್ದಾರೆ. ಇನ್ನೊಂದು ಘಟನೆ ತಾವೆಲ್ಲ ಮರ್ತು ಬಿಟ್ಟಿದ್ದೀರಿ ಅನ್ಸುತ್ತೆ, ಯಾಕೆಂದ್ರೆ ನಮ್ಮ ಜನಸಾಮಾನ್ಯರ ನೆನಪಿನ ಶಕ್ತಿ ಇದೆಯಲ್ಲ, ಅದು ತುಂಬಾ ದುರ್ಬಲವಾದದ್ದು. ಯಾವುದೋ ಒಂದು ಘಟನೆ ನಡೆದಾಗ ಅದರ ಬಗ್ಗೆ ನಾಲ್ಕಾರು ದಿನ ಮಾತನಾಡ್ತೀವಿ. ಅದಕ್ಕಿಂತ ದೊಡ್ಡ ಘಟನೆ ಬಂದಾಗ ಈ ಘಟನೆ ಮರ್ತು ಹೋಗುತ್ತೆ. ಬಹುಶಃ ನನಗೆ ನೆನಪಿರೋ ಹಾಗೆ 2018 ಅನ್ಸುತ್ತೆ, ಬೆಂಗಳೂರಿನ JP ನಗರದ ಶಾಕಂಬರಿ ನಗರದಲ್ಲಿ ಒಂದು ಘಟನೆ ನಡೀತು. ಉಡಾಳ ಮಗ ಏನೋ ಕೆಲಸವಿಲ್ಲದೆ ಕೂತಿದ್ದವನು ಜೀವನವನ್ನ ಎಂಜಾಯ್ ಮಾಡಬೇಕು ಅಂತ ಅವನಿಗೆ ಆಸೆ, ಅನುಭವಿಸ್ಬೇಕು, ಜೀವನ ಇರೋದೇನಕ್ಕೆ ಅನುಭವಿಸೋಕೆ. ಅಪ್ಪನ ಹತ್ರ ದುಡ್ಡಿದೆ, ಕೆಲ್ಸಕ್ಕೆ ಹೋಗ್ಲಿಲ್ಲ ಅವನ ಮಗ, ಎಲ್ಲೂ ಕೆಲಸ ಸಿಗ್ಲಿಲ್ವೋ ಕೆಲ್ಸಕ್ಕೆ ಹೋಗ್ಲಿಲ್ವೋ ಅಂತ ಒಟ್ಟಲ್ಲಿ ಅಂಡಲ್ಕೊಂಡಿದ್ದ ಅವನು, ಓಡಾಡ್ಕೊಂಡಿದ್ದ ಅವನು. ಅಪ್ಪನ ಹತ್ರ ದಿನ ಕಾಸು ಕೇಳ್ತಿದ್ದ. ಅಪ್ಪ ಸ್ವಲ್ಪ ದಿನ ಕೊಟ್ರು, ಕೊಡೋದನ್ನ ಕಮ್ಮಿ ಮಾಡಿದ್ರು, ಅಮೌಂಟ್ ಕೊಡೋದು ಕಮ್ಮಿ ಮಾಡಿದ್ರು. ಕೊನೆಗೆ ಇವ್ನು ತಡ್ಕೊಳಕ್ ಆಗ್ಲಿಲ್ಲ. ಆಸ್ತಿಲ್ ಪಾಲ್ ಕೇಳ್ತಾನೆ. ಅಪ್ಪನಿಗೆ ಅನಿಸ್ತು, ಇವನು ಆಸ್ತಿಲ್ ಪಾಲ್ ಕೊಟ್ರೆ ಎಲ್ಲ ಮಾರ್ಕೊಂಡು ಎಲ್ಲ ಹಾಳು ಮಾಡ್ಬಿಡ್ತಾನೆ ಅಂತ ಹೇಳಿ ಅವರು ಇವತ್ತು ನಾಳೆ ಇವತ್ತು ನಾಳೆ ಅಂತ ತಳ್ತಿದ್ರು. ಒಂದು ದಿನ ಜಗಳ ತೆಗೆದ ಅಪ್ಪನ ಹತ್ರ, ಇಲ್ಲ ನೀನ್ ಏನಾದ್ರು ಮಾಡ್ಲೇಬೇಕು, ನಂಗೆ ಇಷ್ಟು ದುಡ್ಡು ಬೇಕು ಹಾಗೆ ಅಂತ. ಅವ್ರು ಸ್ವಲ್ಪ ಕೊಡೋಕೆ ಸ್ವಲ್ಪ ಹಿಂದು ಮುಂದೆ ಎಳೆದಾಡಿದ್ರು. ಆ ಮಗ ಎಷ್ಟು ಕ್ರೂರವಾಗಿ ವರ್ತಿಸ್ತಾ ಅವ್ರ ಅಪ್ಪನ ಜೊತೆ ಅಂತ ಹೇಳಿದ್ರೆ, ಅವ್ರ ಎರಡೂ ಕಣ್ಣುಗಳನ್ನ ಕಿತ್ತು ಬಿಡ್ತಾನೆ. ಫಸ್ಟ್ ಕೈಯಲ್ಲಿ ಬೆರಳಲ್ಲಿ ಕಿತ್ತಾವಕ್ ನೋಡ್ದ, ಆಗ್ಲಿಲ್ಲ. ಕೊನೆಗೆ ಕಾರ್ ಕೀನಲ್ಲಿ ಅವರ ಎರಡೂ ಕಣ್ಣುಗಳನ್ನ ಕೀಳ್ತಾನೆ ಅಂತಂದ್ರೆ ಎಂತ ದುರ್ಬರವಾದ ದುರಂತ ಬದುಕನ್ನ ನಾವು ದಿನನಿತ್ಯ ಇಂಥವು ನೋಡ್ತಿದ್ದೀವಿ. ಹಾಗಾದ್ರೆ ಹಣದ ಮುಂದೆ ತಂದೆ ತಾಯಿ ಇವ್ರು ಯಾರೂ ಲೆಕ್ಕಕ್ಕಿಲ್ವೇ? ಏನಕ್ಕೆ ಈಗ ಆಗ್ತಿದೆ? ಇದು ಒಂದ್ ರೀತಿ ನಮ್ಮನ್ನೆಲ್ಲ ಆತಂಕಕ್ಕೆ ದೂರ ಮಾಡುವಂತ ಸಂಗತಿಗಳು. ಕಾಲ ಕಳೆದಂತೆಲ್ಲ ಮನುಷ್ಯನ ನಡತೆ ಬದಲಾಗ್ತಾ ಹೋಗ್ತಿದೆ. ಜೀವನ ಶೈಲಿ ಬದಲಾದಂತೆಲ್ಲ ವಿಕೃತ ಭಾವನೆಗಳು ಮೂಡ್ತಾ ಇದ್ದಾವೆ. ವಿಕೃತ ಭಾವನೆಗಳು ಮೂಡದಂತೆಲ್ಲ ಸಮಾಜ ಅತ್ಯಂತ ದುರವಸ್ಥೆಗೆ ತಲುಪ್ತಾ ಇದೆ. ದಿನ ಬೆಳಗಾದ್ರೆ ನಾವು ವೃತ್ತಪತ್ರಿಕೆಗಳಲ್ಲಾಗ್ಲಿ, ಟಿವಿ ಮಾಧ್ಯಮಗಳಲ್ಲಾಗ್ಲಿ, ಎಲ್ಲಾಗ್ಲಿ ಇಂಥ ಕೇಳಬಾರದ ನೋಡಬಾರದ ಘಟನೆಗಳನ್ನೇ ನಾವು ಕೇಳ್ತಾ ಇದ್ದೀವಿ, ಕಾಣ್ತಾ ಇದ್ದೀವಿ. ಇದಕ್ಕೆ ಯಾರೋ ಒಬ್ರು ಹೇಳಿದ್ರು, ಸ್ವಾಮಿ ಇದೆಲ್ಲ ನಡೀತಿರೋದು ದುಡ್ಡಿಗಾಗಿ, ಆದ್ರೆ ನಮಗ್ ಗೊತ್ತು ಈ ದುಡ್ಡು ಶಾಶ್ವತವಾದದ್ದಲ್ಲ ಅಂತ.
ಗೊತ್ತಿದ್ದು ಮನುಷ್ಯನಿಗೆ ಎಲ್ಲವೂ ಗೊತ್ತು, ನಾನು ಇವತ್ತು ಬದುಕಿರ್ತೀನಿ ನಾಳೆ ಸಾಯ್ತೀನಿ ಅಂತಲೂ ಗೊತ್ತು. ಸಾವಿಗೆ ಹೆದರುವಷ್ಟು, ಸಾವಿಗಿರುವಷ್ಟು ಭಯ, ಸಾವಿಗೆ ಹೆದರುವಷ್ಟು ಮನುಷ್ಯ ಬೇರೆ ಯಾವುದಕ್ಕೂ ಹೆದರಲ್ಲ. ನಮ್ಮ ಜೀವಿತಾವಧಿ ಅತ್ಯಂತ ಅಲ್ಪ ಅಂತ ಹೇಳಿ ನಮಗ್ ಗೊತ್ತು, ಎಲ್ಲರಿಗೂ ಗೊತ್ತಿರುವಂತ ವೇದ್ಯವಾಗಿರುವಂತ ಸಂಗತಿ. ಆದರೂ ನಾವು ಹಪಹಪಿಸ್ತೀವಿ, ಏನೆಲ್ಲ ಬೇಕು ಬೇಕುಗಳೇ ನಮ್ಮ ಸರಕುಗಳಾಗ್ಬಿಡ್ತವೆ. ಅದಕ್ಕೊಂದು ತುಂಬಾ ಒಳ್ಳೆ ಯೋಗಿಗಳು ಒಂದು ಮಾತನ್ನ ಹೇಳ್ತಾರೆ, ಮನುಷ್ಯನಿಗೆ ಎರಡು ಮಾತುಗಳ ಅರ್ಥ ಆಗ್ಬಿಟ್ರೆ ಅವನ ಜೀವನ ಸಾರ್ಥಕ ಪಡಿಸ್ಕೋಬಹುದು ಅಂತ. ಒಂದು ಬೇಕು ಬೇಕು ಅನ್ನೋದು ಸಾಕು, ಇನ್ನೊಂದು ಸಾಕು ಸಾಕು ಅನ್ನೋದು ಬೇಕು. ಆದ್ರೆ ಇವತ್ತು ನಮ್ಮಲ್ಲಿ ಬೇಕು ಬೇಕು ಅನ್ನೋದೇ ಬೇಕಾಗಿದೆ ಹೊರತು ಸಾಕು ಸಾಕು ಅನ್ನೋದು ಯಾರಿಗೂ ಬೇಕಾಗಿಲ್ಲ. ಎಷ್ಟೇ ವಯಸ್ಸಾದ್ರೂ ಏನೇ ಕಷ್ಟ ನಷ್ಟಗಳು ಅನುಭವಿಸಿದ್ರು ಇನ್ನೂ ಬೇಕು ಇನ್ನೂ ಬೇಕು ಇನ್ನೂ ಬೇಕು ಅನ್ನೋ ಒಂದು ಹಪಾಹಪಿತನ, ತಹತಹಿಕೆ ನಮ್ಮಲ್ಲಿ ಬೇರೂರ್ ಬಿಟ್ಟಿದೆ. ನಮ್ಮಲ್ಲಿ ಈ ಹಣ ಇದೆಯಲ್ಲ, ಇದು ಎಲ್ಲವನ್ನೂ ಕೊಂಡುಕೊಳ್ಬಹುದು, ಎಲ್ಲ ಲಕ್ಸುರೀಸ್ನು ಕೊಂಡ್ಕೋಬಹುದು ಹಣದಲ್ಲಿ. ಆದ್ರೆ ನೆಮ್ಮದಿನ ಕೊಂಡ್ಕೊಳಕ್ಕಾಗಲ್ಲ. ಅದು ನೆಮ್ಮದಿಯನ್ನ ಕಿತ್ಕೊಳ್ಳುತ್ತೆ, ಬಾಕಿ ಎಲ್ಲವನ್ನೂ ಕೊಡುತ್ತೆ, ನೆಮ್ಮದಿಯನ್ನ ಕಿತ್ಕೊಳ್ಳುತ್ತೆ. ಸುಮ್ಮನೆ ಉದಾಹರಣೆಗೆ ಒಂದು ಮಾತು ಹೇಳ್ತೀನಿ. ನಿಮ್ಮ ಹತ್ರ ಒಂದು ಜೇಬ್ನಲ್ಲಿ ಒಂದು 5,000 ರೂಪಾಯಿ ಇದ್ರೆ ನೀವೇನು ಅಷ್ಟು ತಲೆ ಕೆಡಿಸ್ಕೊಳ್ಳಲ್ಲ, ಆರಾಮಾಗಿರ್ತೀರಿ. ಅದೇ ನಿಮ್ ಜೇಬ್ನಲ್ಲಿ 50,000 ರೂಪಾಯಿನೋ 1 ಲಕ್ಷ ರೂಪಾಯಿ ಇಟ್ಕೊಂಡು ಓಡಾಡಿದ್ರೆ ನಿಮ್ಗೆ ಅದು ಆತಂಕ ಗಿಡಿ ಮಾಡ್ಬಿಡುತ್ತೆ. ಪದೇ ಪದೇ ನಿಮ್ ಜೇಬನ್ ಬಿಟ್ಕೊಡ್ಕೊಂತೀರಿ, ಪದೇ ಪದೇ ನಿಮ್ ಬ್ಯಾಗನ್ ಬಿಟ್ಕೊಡ್ಕೊಂತೀರಿ, ಎಲ್ಲಿ ಏನಾಯ್ತು ಅನ್ನೋ ಭಯ. ಹಣದಿಂದ ಭಯ, ಆತಂಕ ಸೃಷ್ಟಿ ಆಯ್ತೇ ವಿನಃ ನೆಮ್ಮದಿ, ಶಾಂತಿ, ಸಮಾಧಾನ ಸೃಷ್ಟಿ ಆಗಲ್ಲ. ನಮ್ಮ ಮನೆಗಳಲ್ಲೇ ಒಂದು 50,000ನೋ 5,000ನೋ ಇದನ್ನ ನಾವು ತಲೆ ಕೆಡಿಸ್ಕೊಳ್ಳಲ್ಲ. ಒಂದು 10 ಲಕ್ಷ ರೂಪಾಯಿ ನಮ್ಮ ಹತ್ರ ಯಾವ್ದೋ ಮನೇಲಿ ಕ್ಯಾಶ್ ಇತ್ತು, ಏನೋ ಬಂತು, ಯಾವ್ದೋ ಹಣ 10 ಲಕ್ಷ ರೂಪಾಯಿ ಕ್ಯಾಶ್ ಇದೆ, ಬ್ಯಾಂಕ್ ಕಟ್ಟೋದು ಲೇಟ್ ಆಯ್ತು, ಇವತ್ತು ಬ್ಯಾಂಕ್ ಹೋಗಕ್ಕಾಗ್ಲಿಲ್ಲ, ಬ್ಯಾಂಕ್ ಕ್ಲೋಸ್ ಆಗ್ಬಿಟ್ಟಿದೆ, ನಮ್ಮ ಮನೇಲೇ ಇದೆ, ರಾತ್ರಿ ನಿದ್ದೆ ಬರಲ್ಲ, ನಾಯಿ ಬಗಳಿದ್ರೆ ನಿಮಗೆ ಎಚ್ಚರ ಆಗ್ಬಿಡುತ್ತೆ, ಗಾಬರಿ ಆಗುತ್ತೆ, ಅಲ್ಲಿ ಏನೋ ಸೌಂಡ್ ಆದ್ರೆ ಏನೋ ಬಂದ್ರು ಅಂತ ಆಗುತ್ತೆ. ಇಡೀ ರಾತ್ರಿ ಒದ್ದಾಡ್ಕೊಂಡು ನಿದ್ದೆ ಇಲ್ಲದೆ ಕಳೆಯುವಂತ ಪರಿಸ್ಥಿತಿಗೆ ಆ 10 ಲಕ್ಷ ದೂಡುತ್ತೆ ಹೊರತು ನೆಮ್ಮದಿಯಾಗಿ ಕಣ್ಮುಚ್ಕೊಂಡು ನಿದ್ದೆ ಮಾಡುವಂತ ಪರಿಸ್ಥಿತಿಗೆ ನಿಮ್ಮನ್ನು ಅದು ದೂಡ್ಲಿಲ್ಲ. ಈ ಸಂಬಂಧವಾಗಿ ನಾನೊಂದು ಎರಡು ಮಾತುಗಳನ್ನ ಅಥವಾ ಎರಡು ಘಟನೆಗಳನ್ನ ಉಲ್ಲೇಖಿಸಿದ್ರೆ ಬಹುಶಃ ತಪ್ಪಾಗ್ಬಾರ್ದೇನೋ ಅನ್ಸುತ್ತೆ. ಇದು ವೀಕ್ಷಕರಿಗೆ ಒಂಚೂರು ವಿಷಯಾಂತರ ಆಯ್ತು ಅಂತ ಅನ್ಸಿದ್ರು ಇದು ಹೇಳಿದ್ರೆ ಸೂಕ್ತವೇನೋ ಅಂತ ನನ್ನ ಭಾವನೆ. ಬಹುಶಃ ನೀವು ರಾಜನ್ ಪಿಳ್ಳೈ ಅನ್ನೋ ಹೆಸರನ್ನು ಕೇಳಿದ್ದೀರಿ, ತುಂಬಾ ವರ್ಷಗಳ ಹಳೆಯ ಘಟನೆ ನಾನು ಹೇಳ್ತಿರೋದು ಇದು. ರಾಜನ್ ಪಿಳ್ಳೈ ಅಂತ ಹೇಳಿ ಅವ್ರ ಹೆಸರು.
ಬಿಸ್ಕೆಟ್ ಕಿಂಗ್ ಅಂತ ಕರೀತಿದ್ರು ಅವರಿಗೆ. ಬ್ರಿಟಾನಿಯಾ ಬಿಸ್ಕೆಟ್ಸ್ ಇದೆಯಲ್ಲ, ಅದರಲ್ಲಿ ಅದರ ಚೇರ್ಮನ್ ಏನೋ ಆಗಿದ್ರು ಅವರು. ಬಿಸ್ಕೆಟ್ ಕಿಂಗ್ ಅಂತಾನೆ ಕರೆಯೋರು. ಆ ಕಾಲಕ್ಕೆ ಅಗರ್ಭ ಶ್ರೀಮಂತರಾಗಿದ್ರು ಅವರು ರಾಜನ್ ಪಿಳ್ಳೈ. ಓಡಾಡ್ಲಿಕ್ಕೆ ಸ್ವಂತ ಏರೋಪ್ಲೇನ್ ತಗೊಂಡಿದ್ರು. ಪ್ರಪಂಚದ ಬೇರೆ ಬೇರೆ ಭಾಗಗಳಲ್ಲಿ ಅವ್ರಿಗೆ ಉಳ್ಕೊಳ್ಳೋಕೆ ಒಂದು ಅವ್ರದೇ ಆದಂತ ಗೆಸ್ಟ್ ಹೌಸ್ಗಳಿದ್ವು. ತುಂಬಾ ಹಣ ಬಂತು, ತುಂಬಾ ಹಣ ಬಂತು. ಎಷ್ಟು ಹಣ ಬಂತು ಅಂದ್ರೆ ದಕ್ಕಿಸ್ಕೊಳ್ಳಾರದೇ ಇರುವಷ್ಟು ಹಣ ಬಂತು ಅವ್ರಿಗೆ, ರಾಜನ್ ಪಿಳ್ಳೈಗೆ. ರಾಜನ್ ಪಿಳ್ಳೈ ಅಂತಂದ್ರೆ ಒಂದ್ ರೀತಿ ಎಲ್ಲರೂ ಹೆಮ್ಮೆ ಪಡುವಂತ ಹೆಸರು ಮಾಡಿದ್ರು ಅವರು. ಯಾಕಂದ್ರೆ ಇವತ್ತು ಹೆಸರು ಮಾಡೋದು ಅಂದ್ರೆ ದುಡ್ಡು ಮಾಡೋದು ಅಂತ ಅರ್ಥ. ಯಾರು ದುಡ್ಡು ಮಾಡ್ತಾರೋ ಅವ್ರ ಹೆಸರು ಮಾಡಿದ್ದಾರೆ ಅಂತ. ಇವತ್ತು ಲೆಕ್ಕ ಹಾಕೋದು ದೇಶದಲ್ಲಿ ಇವನು ಎಷ್ಟನೇ ಸ್ಥಾನದಲ್ಲಿದ್ದಾನೆ, ಶ್ರೀಮಂತಿಕೆಯಲ್ಲಿ ಇವನು ಎಷ್ಟನೇ ಸ್ಥಾನದಲ್ಲಿದ್ದಾನೆ, ಒಂದನೇ ಸ್ಥಾನನ, 10ರೊಳಗಡೆ ಇದ್ದಾನ, 100ರೊಳಗಡೆ ಇದ್ದಾನ, ಯಾವ ಸ್ಥಾನದಲ್ಲಿದೆ ಅನ್ನೋದ್ರ ಮೇಲೆ ಅವನ ವ್ಯಕ್ತಿತ್ವ, ಅವನ ಇಡೀ ಇದು ಬದುಕು ನಿಂತಿರೋದು. ಅದಕ್ಕೊಂದು ಮಾತು ಹೇಳ್ತಾರೆ, what you are is not important, but what you have is important. ನೀನ್ ಏನು ಅನ್ನೋದು ಮುಖ್ಯ ಅಲ್ಲಪ್ಪ, ನಿನ್ನ ಹತ್ರ ಏನಿದೆ ಅನ್ನೋದು ಮುಖ್ಯ. ನೀನ್ ಮುಖ್ಯ ಆಗೋದು ನಿನ್ನ ವಸ್ತುಗಳು ಇದ್ರೆ, ನಿನ್ನ ವಸ್ತುಗಳ ಮೇಲೆ ನಿನ್ನ ವ್ಯಕ್ತಿತ್ವ, ನಿನ್ನ ಸ್ಥಾನ, ಮಾನ, ಮರ್ಯಾದೆ, ಗೌರವ ಎಲ್ಲ ನಿಂತಿರೋದು. ಬಟ್ ನೀನ್ ಏನು ಅನ್ನೋದು ಮುಖ್ಯ ಆಗಲ್ಲ. ಆ ಪರಿಸ್ಥಿತಿಗೆ ನಾವಿವತ್ತು ಬಂದ್ಬಿಟ್ಟಿದೀವಿ. ಸೊ ರಾಜನ್ ಪಿಳ್ಳೈ ಇಷ್ಟೆಲ್ಲ ಆದ್ರೂ ಕೂಡ ಇನ್ನೂ ಏನಾದ್ರು ಮಾಡ್ಬೇಕು, ಇನ್ನೂ ಹಣ ಮಾಡ್ಬೇಕು, ಇನ್ನೂ ಹಣ ಮಾಡ್ಬೇಕು ಅನ್ನೋ ಹಪಾಪಿತನ ಅವ್ರಿಗೆ ಹೋಗಿರ್ಲಿಲ್ಲ. ಒಂದು ಸರ್ತಿ ಈ ಫೆರಾ ಕೇಸ್ನಲ್ಲಿ ಸಿಕ್ಕಾಕೊಂಡ್ಬಿಡ್ತಾರೆ ಅವರು. ಫಾರಿನ್ ಎಕ್ಸ್ಚೇಂಜ್ ರೆಗ್ಯುಲೇಷನ್ ಆಕ್ಟ್ ಅನ್ನೋ ಅಡಿಯಲ್ಲಿ ಸಿಕ್ಕಾಕೊಂತಾರೆ, ಅರೆಸ್ಟ್ ಆಗ್ತಾರೆ, ನ್ಯಾಯಾಂಗ ಬಂಧನಕ್ಕೊಳಗಾಗ್ತಾರೆ. ದೇಶದ ಅತ್ಯಂತ ಪ್ರಸಿದ್ಧನೋ ಕುಪ್ರಸಿದ್ಧನೋ ಹೆಸರು ಪಡೆದಿರುವಂತ ದಿಲ್ಲಿಯ ತಿಹಾರ್ ಜೈಲಿನಲ್ಲಿ ಅವರನ್ನ ಇರಿಸ್ತಾರೆ. ಪ್ರತಿ ತಿಂಗಳು 20-25 ದಿನ ವಿದೇಶದ ಪ್ರವಾಸದಲ್ಲಿ ಇರ್ತಿದ್ದ, ಐಷಾರಾಮಿ ಜೀವನವನ್ನ ಬದುಕ್ತಿದ್ದ, ಎಲ್ಲ ಸ್ಟಾರ್ ಫೆಸಿಲಿಟೀಸ್ ಹೊಂದಿದ್ದ ರಾಜನ್ ಪಿಳ್ಳೈಗೆ ತಿಹಾರ್ ಜೈಲಿನಲ್ಲಿ ಇರೋದು ಅಂತಂದ್ರೆ ನಾವು ನೀವು ಕಲ್ಪನೆ ಮಾಡ್ಕೊಳ್ಳೋಕ್ಕೂ ಆಗಲ್ಲ. ನಾವು ನೀವು ಕಲ್ಪನೆ ಮಾಡ್ಕೊಳ್ಳೋಕೆ ಆಗಲ್ಲ ಅಂತಂದ್ಮೇಲೆ ರಾಜನ್ ಪಿಳ್ಳೈ ಅವಸ್ಥೆ ಏನಿರ್ಬೋದು ಅಂತ ನಾವು ಊಹಿಸ್ಕೊಳ್ಳೋದು ಕಷ್ಟ ಆಗುತ್ತೆ. ಬಹುಶಃ ನಮ್ಮ ಪ್ರಸಿದ್ಧ ರಾಜಕಾರಣಿಗಳು, ದೊಡ್ಡ ದೊಡ್ಡ ಅಂತಸ್ತಿನ ಜನಗಳು, ಬಿಸ್ನೆಸ್ ಮನ್ಗಳು, ಸಿನಿಮಾ ನಟರು, ಇವರು ಜೈಲಿಗೆ ಹೋದ ಕೂಡಲೇ ಒಂದಲ್ಲ ಒಂದು ಹಗರಣದಲ್ಲಿ ಸಿಕ್ಕಾಕೊಂಡು ಜೈಲುವಾಸ ಅನುಭವಿಸುವಾಗ ಫಸ್ಟ್ ಅವ್ರು ಕಾಣಿಸ್ಕೊಳ್ಳೋದೇ ಎದೆ ನೋವು.
ಎದೆಲಿ ಏನೋ ನೋವು ಬರುತ್ತೆ, ಇನ್ನೇನೋ ಆಗುತ್ತೆ, ಆರೋಗ್ಯ ಕೆಟ್ಟೋಗ್ಬಿಡುತ್ತೆ. ಇದಕ್ಕಿದ್ದಂಗೆ ಚೆನ್ನಾಗಿದ್ದವನು ಡೈಲಿ ಜೈಲಿಗೆ ಹೋದ ಕೂಡಲೇ ಅವನ ಆರೋಗ್ಯ ಕೆಟ್ಟೋಗುತ್ತೆ ಅವನು. ರಾಜನ್ ಪಿಳ್ಳೈ ಕೂಡ ಅದೇ ಕಂಪ್ಲೇಂಟ್ ಮಾಡಿದ್ರು ಜೈಲ್ ಅಧಿಕಾರಿಗಳಿಗೆ. ನೋಡಿ, ನನ್ನ ಆರೋಗ್ಯ ಕೆಡ್ತಾ ಇದೆ, ನನ್ಗೆ ಯಾಕೋ ಎದೆ ನೋವು ಕಾಣಿಸ್ಕೊಂತ ಇದೆ, ನನ್ನನ್ನು ಹಾಸ್ಪಿಟಲ್ ಶಿಫ್ಟ್ ಮಾಡಿ ಅಂತ ಹೇಳಿ. ಅಧಿಕಾರಿ ಹೇಳಿದ್ರು, ಇದೆಲ್ಲರೂ ಆಡೋ ನಾಟಕನೇ ಇದು, ಸಾಮಾನ್ಯವಾಗಿ ಎಲ್ಲರೂ ಬಂದಾಗ ಜೈಲಿಗೆ ಬಂದಾಗ ಇದು ನೋಡಿದೀವಿ ನಾವು, ರಾಜಕಾರಣಿಗಳು, ದೊಡ್ಡ ದೊಡ್ಡ ಬ್ಯೂರೋಕ್ರಾಟ್ಸು, ಇಂಡಸ್ಟ್ರಿಯಲ್ಸು, ನಟರು, ಪ್ರಸಿದ್ಧರು, ಅವ್ರಿವೆಲ್ಲ ಮಾಮೂಲಿ, ಅವ್ರಿಗೆ ಇಲ್ಲಿರೋಕೆ ಇಷ್ಟ ಇಲ್ಲ, ಏನಾದ್ರು ಮಾಡಿ ಹಾಸ್ಪಿಟ್ಲಿಗೆ ಸೇರ್ಕೊಂಡು ಅಲ್ಲಿ ಬೇರೆ ತರದ ಬದುಕನ್ನ ನಾವು ರೂಢಿಸ್ಕೊಳ್ಳೋಣ ಅನ್ನೋದು ಅವರ ಉದ್ದೇಶ ಆಗಿರುತ್ತೆ. ಬಹುಶಃ ನಿಮ್ಮ ಉದ್ದೇಶನೂ ಅದೇ ಆಗಿದೆ, ನೀವೇನ್ ತಲೆ ಕೆಡಿಸ್ಕೋಬೇಡಿ, ನಮ್ಮ ಜೈಲಿನ ಡಾಕ್ಟರ್ ಬರ್ತಾರೆ, ಬಂದ್ಬಿಟ್ಟು ಅದನ್ನ ಚೆಕ್ ಎಲ್ಲ ಮಾಡಿ ನಿಮ್ಗೆ ಹೇಳ್ತಾರೆ. ಇವರು ಅಸಹಾಯಕರಾಗ್ಬಿಟ್ರು ರಾಜನ್ ಪಿಳ್ಳೈ. ಜೈಲಿನ ವೈದ್ಯರು ಬಂದರು, ಎಲ್ಲ ತರದ ಟೆಸ್ಟ್ಗಳಾದವು, ರಿಪೋರ್ಟ್ ಬಂತು, ಏನು ಇರ್ಲಿಲ್ಲ, ನಾರ್ಮಲ್ ಆಗಿದ್ದಾರೆ. ಅಂದ್ರೆ ಇವ್ರ ಕಳ್ಳಾಟ ಇಲ್ಲಿಗೆ ಬಂದಾಗ ಇವೆಲ್ಲ ಕಳ್ಳಾಟಗಳು ನಡೀತಾವೆ ಅಂತ ಅವ್ರಿಗೂ ಗೊತ್ತಿತ್ತು. ಹಾಗೆ ಕೆಲವು ತಿಂಗಳುಗಳು ಜೈಲಲ್ಲಿದ್ರು ರಾಜನ್ ಪಿಳ್ಳೈ. ಒಂದು ದಿನ ತೀವ್ರವಾಗಿ ಅವ್ರಿಗೆ ಎದೆ ನೋವು ಕಾಣಿಸ್ಕೊಳ್ಳುತ್ತೆ, ಒದ್ದಾಡ್ತಿರ್ತಾರೆ ಅವರ ಕೋಣೆಯಲ್ಲಿ. ತಕ್ಷಣ ಅಲ್ಲಿಯ ಪೊಲೀಸ್ ಪೇದೆ ಜೈಲಧಿಕಾರಿಗೆ ಸೂಚಿಸ್ತಾರೆ. ಜೈಲಧಿಕಾರಿ ವೈದ್ಯರಿಗೆ ಹೇಳ್ತಾರೆ. ಇಷ್ಟೆಲ್ಲ ಆಗೋದ್ರ ನಡುವೆ ಕೆಲವು ಗಂಟೆಗಳು ಕಳೆದೇ ಹೋಗ್ತವೆ. ಇವು ಡೆಲ್ಲಿ ಅಂತ ಆ ದೊಡ್ಡ 12,000 ಇನ್ಮೇಟ್ಸ್ ಇರುವಂತ ಆ ತಿಹಾರ್ ಜೈಲಿನಲ್ಲಿ ಏನಿಲ್ಲ ಅಂತಂದ್ರು ಇಂಥ ಘಟನೆಗಳು ನಡೀತಿರ್ತವೆ. ಆಮೇಲೆ ಎಲ್ಲ ಒಂದು ಹಂತಕ್ಕೆ ಬರ್ಬೇಕು ಅಂದ್ರೆ ಕೆಲವು ಗಂಟೆಗಳೇ ಹಿಡೀತದೆ. ಈ ರಾಜನ್ ಪಿಳ್ಳೈ ಕೇಸ್ನಲ್ಲೂ ಹಾಗೆ ಆಯ್ತು. ಡಾಕ್ಟರ್ ಬರೋದೇ ಕೆಲವು ತಡ ಆಯ್ತು, ಕೆಲವು ಗಂಟೆಗಳಾದವು. ಬಂದು ತರಾತುರಲ್ಲಿ ಎಲ್ಲ ಟೆಸ್ಟ್ಗಳನ್ನು ಮಾಡಿದ್ರು ಪಿಳ್ಳೈ ಅವ್ರಿಗೂ. ಹಾಗೆ ಹೇಳಿದ್ರು, ಹೌದೌದು, ಇವ್ರಿಗೆ ತೀವ್ರವಾಗಿ ಎದೆ ನೋವು ಕಾಣಿಸ್ಕೊಂಡಿದೆ, ಇವ್ರಿಗೆ ಏನಾದ್ರು ಹಾರ್ಟ್ ಪ್ರಾಬ್ಲಮ್ ಆಗ್ತಾ ಇದೆ, ನಾವು ಇಮಿಡಿಯೇಟ್ ಶಿಫ್ಟ್ ಇವ್ರನ್ನ ಇಮಿಡಿಯೇಟ್ ಆಗಿ ಈ All India Institute of Medical Sciences ಅಂತ ಡೆಲ್ಲಿಲಿ ಇದೆ, AIIMS ಅಂತ, ಅಲ್ಲಿಗೆ ನಾವು ಶಿಫ್ಟ್ ಮಾಡ್ಬಿಡೋಣ. ಸರಿ, ವ್ಯವಸ್ಥೆ ಮಾಡಿ, ಇಲ್ಲಿಂದ ಆಂಬುಲೆನ್ಸ್ ಹೋಗ್ಬೇಕು, ಜೈಲಿಂದ ಅಲ್ಲಿಗೆ ಹೋಗ್ಬೇಕು. ಇಷ್ಟೆಲ್ಲ ವ್ಯವಸ್ಥೆ ಆಗಿ ಜೈಲಿಗೆ ಹೋಗುವಷ್ಟರಲ್ಲಿ ಕೆಲವು ಗಂಟೆಗಳೇ ಕಳೆದು ಹೋದ್ವು, 3-4 ಗಂಟೆ ಕಳೆದು ಹೋದ್ವು. ಅಲ್ಲಿ ಸ್ಟ್ರೆಚರ್ ಮೂಲಕ ರಾಜನ್ ಪಿಳ್ಳೈ, ಅಗರ್ಭ ಶ್ರೀಮಂತ, ಕೋಟಿ ಲೆಕ್ಕಕ್ಕಿಲ್ಲದೆ ಇದ್ದಂಥವನು, ಆ ಸ್ಟ್ರೆಚರ್ ಮಲ್ಕೊಂಡು ಅಲ್ಲಿ ಎಮರ್ಜೆನ್ಸಿ ವಾರ್ಡ್ ಕರ್ಕೊಂಡು ಹೋಗ್ತಾರೆ. ಅಲ್ಲಿ ಎಮರ್ಜೆನ್ಸಿ ವಾರ್ಡ್ ನಲ್ಲಿ ಡಾಕ್ಟರ್ ಕೇಳ್ತಾರೆ, ಇಲ್ಲ ಒಂದು 5 ನಿಮಿಷ ಇಡಿ, ಇಲ್ಲಿ ಬೆಡ್ ಯಾವ್ದು ಖಾಲಿ ಇಲ್ಲ, ತಕ್ಷಣ ಹೇಳ್ತೀವಿ ನಿಮ್ಗೆ, ಅಲ್ಲಿ ಕಾರಿಡಾರ್ ಅಲ್ಲಿ ಇರ್ಲಿ ಅವರು, ಸ್ಟ್ರೆಚರ್ ಹಾಕಿ ಮಲಗಿಸಿರಿ ಅಲ್ಲಿ. ಹೇಳಿ ಕೇಳಿ ಅದು All India Institute of Medical Science Delhi government ಆಸ್ಪತ್ರೆ, ವಿಪರೀತ ಜನ, ಆಲ್ಮೋಸ್ಟ್ ಒಂಥರ ಕ್ಯೂ ನಿಂತಂಗೆ ಜನ ಇದ್ರಲ್ಲಿ. ಈ ರಾಜನ್ ಪಿಳ್ಳೈ ಸ್ಟ್ರೆಚರ್ ಮೇಲೆ ಕಾರಿಡಾರ್ ಅಲ್ಲಿ ಮಲಗಿಸಿ ಮುಂದಿನ ವ್ಯವಸ್ಥೆಯನ್ನು ಮಾಡಕ್ ಹೋಗ್ತಿರ್ತಾರೆ. ಪೊಲೀಸ್ ಒಬ್ಬ ಕಾಯ್ಕೊಂಡಿರ್ತಾನೆ ಪೇದೆ.
ಬಹುಶಃ ಇಂಡಿಯಾ ಟುಡೇ ಓದುಗರಿಗೆ ಈ ಚಿತ್ರವನ್ನು ತಾವು ನೋಡಿರ್ತೀರಿ. ಇಂಡಿಯಾ ಟುಡೇನಲ್ಲಿ ಒಂದು ಅದರ ಬಗ್ಗೆ ಒಂದು ಸುದೀರ್ಘವಾದ ಒಂದು ಆರ್ಟಿಕಲ್ ಬಂದು ಆ ರಾಜನ್ ಪಿಳ್ಳೈ ಚಿತ್ರ ಎಲ್ಲ ಕೊಟ್ಟಿದ್ರು, ಫೋಟೋಸ್ ಎಲ್ಲ ಕೊಟ್ಟಿದ್ರು. ಅಲ್ಲಿ ಜೈಲಿನ ಬಿಳಿ ಬಟ್ಟೆ, ಅದ್ರ ಮೇಲೆ ರಕ್ತ ಕಾರ್ಕೊಂಡಿರುವಂತಹ ರಾಜನ್ ಪಿಳ್ಳೈ ರಕ್ತ ಸಿಕ್ತವಾಗಿ ಸ್ಟ್ರೆಚರ್ ಮೇಲೆ ಆ ಕಾರಿಡಾರ್ ಅಲ್ಲಿ ಮಲಗಿದ್ರು. ಬಹುಶಃ ಅದೇ ಹಾರ್ಟ್ ಅಟ್ಯಾಕ್, ಹೃದಯದ ಸಮಸ್ಯೆ ಹೊರಗಿದ್ದಾಗ ಅವ್ರಿಗೇನಾದ್ರು ಕಾಣಿಸ್ಕೊಂಡಿದ್ರೆ ಪ್ರಪಂಚದ ಶ್ರೇಷ್ಠ ಅತ್ಯುತ್ತಮ ವೈದ್ಯರ ಎಲ್ಲ ದಂಡು ಬಂದು ಮುಂಬೈಗೋ ಡೆಲ್ಲಿಗೋ ಬಂದು ನೆರೆದಿರ್ತಿತ್ತು. ಅವರನ್ನ ಆ ಸ್ಥಿತಿಯಿಂದ ತರೋದಕ್ಕೆ ಎಲ್ಲ ಪ್ರಯತ್ನಗಳನ್ನು ಎಷ್ಟು ಕೋಟ್ಯಾಂತರ ರೂಪಾಯಿ ಖರ್ಚಾದ್ರೂ ಪರವಾಗಿಲ್ಲ ಮಾಡ್ತೀವಿ ಅನ್ನೋದು ಮಾಡ್ತಿದ್ರು. ಆದ್ರೆ ಇವತ್ತು ಒಬ್ಬ ಸಾಮಾನ್ಯರಲ್ಲಿ ಸಾಮಾನ್ಯನಾಗಿ ಆ ದಿಲ್ಲಿಯ ತಿಹಾರ್ ಜೈಲಿನಲ್ಲಿ ಆ ಕಾರಿಡಾರ್ನಲ್ಲಿ ರಕ್ತ ಕಾರ್ಕೊಂಡು ಸ್ಟ್ರೆಚರ್ ಮೇಲೆ ಬಿದ್ದ ಆ ರಾಜನ್ ಪಿಳ್ಳೈ ಚಿತ್ರ ಇವತ್ತಿಗೂ ಒಂಥರ ಕಣ್ಣಿಗೆ ಕಟ್ಟದಂಗಿದೆ. ಅಂದ್ರೆ ಹಣ ಅವನ ಕೈ ಹಿಡಿಲಿಲ್ಲ, ಅವರ ಶ್ರೇಷ್ಠ ವಕೀಲರು ಅವರನ್ನ ಅಲ್ಲಿಂದ ಆಚೆ ತರೋಕ್ ಆಗ್ಲಿಲ್ಲ. ಎಲ್ಲವೂ ಅತ್ಯಂತ ಸಿನಿಮೀಯವಾಗಿ ನಡೆದು ಅವರು ತಮ್ಮ ಜೀವನದ ಅಂತ್ಯವನ್ನ ದುರಂತಮಯವಾಗಿ ಕಂಡುಕೊಳ್ತಾರೆ. ಅಂದ್ರೆ ಈ ತರದ ಘಟನೆಗಳು ನಮಗೆ ಎಲ್ಲೆಲ್ಲೂ ಎಲ್ಲ ಕಡೆ ಪುನರಾವರ್ತನೆ ಆಗ್ತಿರುತ್ತೆ. ಈ ತರದವರು ಇದ್ದಾರೆ, ಹಣಕ್ಕಾಗಿ ಹಪಾಹಪ್ಸೋ ಜನರು ಇದ್ದಾರೆ, ಹಣಕ್ಕಾಗಿ ಏನು ಬೇಕಾದ್ರೂ ಮಾಡುವಂಥವ್ರು ಇದ್ದಾರೆ, ಹಣನೇ ಸರ್ವಸ್ವ ಅಂತ ತಿಳ್ಕೊಂಡವರು ಇದ್ದಾರೆ. ಇಂಥವರ ನಡುವೆ ಇನ್ನೊಂದು ಹೆಸರನ್ನ ತಮಗೆ ಹೇಳಿದ್ರೆ ಸೂಕ್ತ ಅನ್ಸುತ್ತೆ. ಅವ್ರ ಹೆಸರು ಅತುಲ್ ಶಾ ಅಂತ. ಒಂದು 20-21 ವರ್ಷದ ಯುವಕ, ಹರೆಯದ ಯುವಕ ಆತ. ಗುಜರಾತ್ನ ಅಹಮದಾಬಾದ್ನಲ್ಲಿ ಅವ್ರ ತಂದೆ ವಜ್ರದ ವ್ಯಾಪಾರಿ, ಅಗರ್ಭ ಶ್ರೀಮಂತ, ವಜ್ರದ ವ್ಯಾಪಾರಿ ಹೇಳಿ ಕೇಳಿ ವಜ್ರದ ವ್ಯಾಪಾರಿ ಅಲ್ವಾ. ಹಣ ಕಾಸು ಕೋಟ್ಯಾಂತರ ರೂಪಾಯಿ ವಹಿವಾಟು. ಈ ಅತುಲ್ ಶಾ ಅಪ್ಪನಿಗೆ ಒಬ್ಬನೇ ಮಗ. ಇವರು ಆಗಾಗ್ಗೆ 15 ದಿನಕ್ಕೆ 2 ಸರ್ತಿ 1 ಸರ್ತಿ ಬೇರೆ ಬೇರೆ ದೇಶಗಳಿಗೆ ಬಿಸ್ನೆಸ್ ಟ್ರಿಪ್ ಹೋಗ್ತಿದ್ರು. ವ್ಯಾವಹಾರಿಕ ಸಂಬಂಧವಾಗಿ ಇವರು ಬೇರೆ ಬೇರೆ ದೇಶಗಳಿಗೆ ಭೇಟಿ ಕೊಟ್ಟು ಬರ್ತಾ ಇದ್ರು. ಅತುಲ್ ಶಾ ಯುವಕ, 20-21 ವರ್ಷದ ಹುಡುಗ. ಆಗ್ಲೇ ಅವನು ತನ್ನ ವ್ಯವಹಾರದಲ್ಲಿ ವ್ಯಾಪಾರದಲ್ಲಿ ಮುಳುಗು ಹೋಗಿದ್ದ.
ಅವನಿಗೆ ಈ ಬಿಸ್ನೆಸ್, ಈ ಹಣ, ಈ ವಜ್ರ, ಈ ವ್ಯಾಪಾರ, ಈ ವಹಿವಾಟು, ಈ ಫಾರಿನ್ ಟ್ರಿಪ್ ಇವೆಲ್ಲ ವಾಕರಿಕೆ ತರಿಸ್ಬಿಟ್ಟಿತ್ತು ಅವ್ರಿಗೆ. ವಾಕರಿಕೆ ತರಿಸ್ಬಿಟ್ಟಿತ್ತು. ಯಾರಿಗ್ ಬೇಕಾಗಿದೆ ನಾ ತಿನ್ನೋ ಎರಡು ಹೊತ್ತು ಊಟಕ್ಕೆ, ಇಷ್ಟು ಅನ್ನಕ್ಕೆ ಇಷ್ಟೆಲ್ಲ ಪರದಾಡ್ಬೇಕಾ, ಇಷ್ಟೆಲ್ಲ ಟೆನ್ಷನ್ನು, ಇಷ್ಟೆಲ್ಲ ಸ್ಟ್ರೆಸ್ಸು, ಇಷ್ಟೆಲ್ಲ ಆತಂಕಗಳು, ಇಷ್ಟೆಲ್ಲ ಬಿಸಿ ಒಂದು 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 ನೆಮ್ಮದಿ ಇಲ್ಲದ ದಿನಗಳನ್ನ ಕಳಿಬೇಕಾ, ಯಾರಿಗ್ ಬೇಕಾಗಿದೆ ಈ ವ್ಯವಸ್ಥೆಯನ್ನು? ಒಂದು ಮಟ್ಟಕ್ಕೆ ಆತನಿಗೆ ಅವರ್ಷನ್ ಶುರು ಆಗ್ಬಿಟ್ಟಿತ್ತು. ಹಣ ಅಂದ್ರೆ ವಾಕರಿಕೆ ಬರೋಕ್ ಶುರು ಆಗ್ಬಿಡ್ತು ಅವ್ರಿಗೆ, ವೈಭವ ಅಂದ್ರೆ ವಾಕರಿಕೆ ಬರೋಕ್ ಶುರು ಮಾಡ್ಬಿಡ್ತು. ಅವ್ರಿಗೇನು ಹಣಕ್ಕೆ, ವೈಭವಕ್ಕೆ, ಆಳು ಕಾಳುಗಳಿಗೆ ಯಾವುದಕ್ಕೂ ಕಮ್ಮಿ ಇರಲಿಲ್ಲ. ಅಷ್ಟು ವೈಭವಯುತವಾದ ಜೀವನ ಅದಾಗಿತ್ತು. ಆದ್ರೆ ಇಡೀ ಆ ಬದುಕು, ಆ ವೈಭವದ ಬದುಕು, ಆ ವಿಜೃಂಭಣೆಯ ಬದುಕು ಎಷ್ಟು ಅವನಿಗೆ ಇದು ಮಾಡ್ಬಿಡ್ತು ಅಂತ ಹೇಳಿದ್ರೆ, ಇದರಿಂದ ಆಚೆ ಬಂದ್ರೆ ಸಾಕಪ್ಪ ಅಂತ ಅನ್ಸ್ಬಿಡ್ತು. ಆಗ್ಲಿಲ್ಲ, ಆಗ್ಲಿಲ್ಲ. ಆ ಆ ಆ ವ್ಯವಸ್ಥೆನಲ್ಲಿ ಅವನಿಗೆ ಅದು ಆ ದರಿದ್ರ ವ್ಯವಸ್ಥೆ ಅನ್ಸ್ಬಿಡ್ತು ಅವನಿಗೆ. ಇಷ್ಟು ಇಷ್ಟು ಬೇಕಾ ಜೀವನಕ್ಕೆ, ಇಷ್ಟೆಲ್ಲ ಇಷ್ಟೆಲ್ಲ ಪಾಡ್ಪಡ್ಬೇಕಾ ನಾವು? ಏನು ಅಲ್ಟಿಮೇಟ್ಲಿ ಏನ್ ಸಾಧನೆ ಮಾಡೋದಿದೆ, ಯಾತಕ್ಕಾಗಿ ದುಡ್ತಾ? ಒಂದ್ ಫೈನ್ ಡೇ ಅವ್ರ ತಂದೆ ಹತ್ರ ಹೋಗ್ತಾನೆ ಅತುಲ್ ಶಾ. ಹೋಗಿ ತನ್ನ ಮನದ ಇಂಗಿತವನ್ನ ಸೂಚ್ಯವಾಗಿ ಅವರ ಅಪ್ಪನ ತಿಳಿಸ್ತಾನೆ. ಸಾಕಾಗಿದೆ ಅಪ್ಪ, ಇದು ನನಗೆ ಆಗ್ತಿಲ್ಲ ನನ್ನ ಕೈಯಲ್ಲಿ, ನಾನು ಬಿಟ್ಬಿಡ್ತೀನಿ ಇವೆಲ್ಲ ವ್ಯಾಪಾರ ವಹಿವಾಟು ಎಲ್ಲ ನೀವು ನೋಡ್ಕೊಳ್ಳಿ, ನಾನು ಯಾವ್ದಾರು ನೆಮ್ಮದಿಯಾಗಿರೋ ಜಾಗ ಹುಡ್ಕೊಂಡು ಹೋಗ್ತೀನಿ, ಆಶ್ರಮ ಸೇರ್ಕೊಂತೀನಿ, ಆಶ್ರಮ ಸೇರ್ಕೊಂತೀನಿ, ನೆಮ್ಮದಿಯಾಗಿರ್ತೀನಿ ಅನ್ನೋ ಶಬ್ದಗಳೇ ಅವರಪ್ಪನ ನೆಮ್ಮದಿಯನ್ನ ಹಾಳು ಮಾಡ್ಬಿಟ್ರು. ಅಯ್ಯಯ್ಯೋ, ಮಗ ಈ ಸ್ಥಿತಿಗೆ ಬಂದ್ಬಿಟ್ನಲ್ಲ ಇವನು, ಈ ವಯಸ್ಸಿಗೆ 21, 22ನೇ ವಯಸ್ಸಿನಲ್ಲಿ ಚಿಗುರಬೇಕಾದ ಮಗ, ಬೆಳಿಬೇಕಾದ ಮಗ ಇವನು ಈಗಲೇ ಇವನು ನಾನು ಆಶ್ರಮ ಸೇರ್ಕೊಂತೀನಿ, ನೆಮ್ಮದಿ ಬೇಕು ನನಗೆ, ಈ ಬದುಕು ಬೇಡ ಅಂತ ಅಂತಿದಾನಲ್ಲ. ಗಾಬರಿ ಆಯ್ತು, ಎದೆ ಎದೆ ಹೊಡ್ಕೊಂಡ್ಬಿಟ್ರು, ಎದೆ ಹೊಡೆದೋಯ್ತು ಅವ್ರಿಗೆ, ಅಪ್ಪನಿಗೆ. ಏನಪ್ಪಾ ಏನ್ ಮಾತಾಡ್ತಿದ್ಯೋ ನೀನು, ಯಾಕೆ ಯಾಕೆ ಹೀಗೆ ನಿನಗೆ ಮನಸ್ಸಿಗೆ ಬಂತು? ಬಿಟ್ಬಿಡು ವಹಿವಾಟ, ನಿಂಗೆ ಮಾಡಿದಕ್ಕಾದ್ರೆ ರೆಸ್ಟ್ ತಗೊಂಡ್ಬಿಡು, ಒಂದಷ್ಟು ದಿನ ಯಾವ್ದಾದ್ರು ಹಿಲ್ ಸ್ಟೇಷನ್ಗೆ ಹೋಗು, ವಿದೇಶಕ್ಕೆ ಹೋಗಿ ಇದ್ಬಿಡು, ಒಂದ್ ತಿಂಗಳು 2 ತಿಂಗಳು ಇದ್ಬಿಟ್ ಬಾ, ಹಾಯಾಗ್ ಬಾ, ನಾನು ಇಲ್ಲಿ ವ್ಯವಹಾರ ನೋಡ್ಕೊಂತೀನಿ, ಏನ್ ಆತಂಕ ಪಟ್ಕೊಳ್ಳೋದೇನ್ ಬೇಕಿಲ್ಲ, ಹೋಗಿದ್ ಬಾ. ಹೇಳ್ದ ಮಗ, ಇದು ಟೆಂಪರರಿ ಅಲ್ಲಪ್ಪ, ಇದು ನನ್ನ ಬದುಕಿನ ಪ್ರಶ್ನೆ, ಇದು ನನಗೆ ಈ ರೀತಿಯ ಬದುಕು ನನ್ನ ಬದುಕಲ್ಲ ಇದು. ನೀವು ಇದ್ರಲ್ಲಿ ಮುಳುಗೋಗಿದ್ದೀರಿ ನಿಜ, ನೀವು ಆಚೆ ಬರ್ಲಿಕ್ಕೆ ಆಗಲ್ಲ ಈಗ, ನೀವು ಆಚೆ ಬರ್ಲಾರ್ದಷ್ಟು ದೂರಕ್ಕೆ ಮುಂದಕ್ಕೆ ಹೊರಟೋಗಿದ್ದೀರಿ, ನೀವೇನೇ ಆದ್ರೂ ಕಷ್ಟವೋ ನಷ್ಟವೋ ಅದರಲ್ಲೇ ಈಜಾಡ್ಬೇಕು ನೀವು, ಬಟ್ ನನಗೆ ಬೇಕಿಲ್ಲ ಇದು, ನನಗೆ ಈ ರೀತಿಯ ಬದುಕು ಬೇಡ, ಬೇರೆ ತರದ್ದೇ ನನ್ನ ಬದುಕು ಅಂತ ಹೇಳಿ ಮಗ ಅಪ್ಪನ ಮಾತನ್ನು ತಳ್ಳಾಕ್ಬಿಡ್ತಾನೆ. ಮುಂದಿನ ಕಥೆಯನ್ನ ಮುಂದಿನ ಸಂಚಿಕೆಯಲ್ಲಿ ನಾನು ಮುಂದುವರಿಸ್ತೀನಿ. ನಮಸ್ಕಾರ.